ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಬಸವಾದಿ ಪ್ರಮಥರಿಗೆ ವಂದಿಸಿ ಸದ್ಗುರು ಬಸವಾನಂದ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ಈ ಸೇವಾ ಕಾರ್ಯಕ್ರಮದಲ್ಲಿ ನನಗೆ ಬಂದಿದ್ದಕ್ಕೆ ಗುರುಗಳಿಗೆ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಒಂದು ಬಸವಣ್ಣನ ವಚನದಿಂದ ತೆಗೆದುಕೊಂಡು ಪ್ರಾರಂಭ ಮಾಡಿ ನಿಮಗೆ ಅದನ್ನು ವಿಶದವಾಗಿ ಹೇಳಬೇಕು ಅಂತ ಇಚ್ಛೆ ಮಾಡ್ತೀನಿ. ಮಡಕೆಯ ಮಾಡುವರೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವರೆ ಹೊನ್ನೆ ಮೊದಲು ಮೊದಲು, ಮಡಕೆಯ ಮಾಡುವರೆ ಮಣ್ಣೇ ಮೊದಲು, ಶಿವಪಥವರಿವಡೆ ಗುರುಪಥವೇ ಮೊದಲು, ಶಿವಪಥವರಿವೊಡೆ ಗುರುಪಥವೇ ಮೊದಲು, ಕೂಡಲ ಸಂಗನ ನರಿವೊಡೆ ಶರಣರ ಸಂಗವೇ ಮೊದಲು ಮೊದಲು, ಮಡಕೆಯ ಮಾಡುವರೆ ಮಣ್ಣೇ ಮೊದಲು. ಈ ಒಂದು ಶ್ಲೋಕದಲ್ಲಿ ಬಸವಣ್ಣವರು ಉಪಮಾ ಅಲಂಕಾರವನ್ನು ಉಪಯೋಗ ಮಾಡಿ ಅಲಂಕಾರಿಕ ಭಾಷೆಯಲ್ಲಿ ನಾಲ್ಕು ಗುರಿಗಳಿಗೆ ನಾಲ್ಕು ಕಾರಣಗಳನ್ನು ಹೇಳುತ್ತಾರೆ. ಮೊದಲನೇದು ಏನ್ರಿ ಅಂತಂದ್ರೆ, ಮಡಿಕೆಯ ಮಾಡುವರೆ ಮಣ್ಣೇ ಮೊದಲು. ಮಡಿಕೆ ಮಾಡಬೇಕು ಅಂದ್ರೆ ಉಪಾದಾನ ಕಾರಣ ಮಣ್ಣು ಬೇಕೇ ಬೇಕು. ಮಣ್ಣಿಲ್ಲದೆ ಗಡಿಗೆ ಆಗುವುದೇ ಇಲ್ಲ. ಅದೇ ರೀತಿ ಇನ್ನೊಂದು ಉಪಮಾ ಅಲಂಕಾರವನ್ನು ಕೊಡ್ತಾರೆ. ಏನು ಇನ್ನೊಂದು ಏನು ಕಾರಣ ಕೊಡ್ತಾರೆ ಅಂದ್ರೆ, ಬಂಗಾರ ಎದಕ್ಕಂದ್ರೆ ಆಭರಣಕ್ಕೆ ಅವಶ್ಯ ಬೇಕು. ಆ ಬಂಗಾರ ಇಲ್ಲಾಂದ್ರೆ ಆಭರಣ ಆಗೋದಿಲ್ಲ. ಆದ್ದರಿಂದ ಬಂಗಾರಕ್ಕೆ ಮೂಲ ಕಾರಣ ಏನು? ಇದು ಆಭರಣಕ್ಕೆ ಮೂಲ ಕಾರಣ ಬಂಗಾರ. ಬಂಗಾರ ಇಲ್ಲದೆ ಆಭರಣ ಆಗೋದಿಲ್ಲ. ಅದಕ್ಕೆ ಉಪಾದಾನ ಕಾರಣ ಬಂಗಾರಕ್ಕೆ, ಬಂಗಾರವೇ ಉಪಾದಾನ ಕಾರಣ ಇದಕ್ಕೆ ಆಭರಣಕ್ಕೆ. ಅದೇ ರೀತಿ ಮೂರನೇದೊಂದು ಉದಾಹರಣೆ ಕೊಡ್ತಾರೆ ಅಪ್ಪವರು, ಗುರುಪಥ ಬರೆವಡೆ ಶಿವಪಥವೇ ಮೊದಲು, ಶಿವಪಥ ಬರೆವಡೆ ಗುರುಪಥವೇ ಮೊದಲು. ಪರಮಾತ್ಮ ಯಾರು ಅಂತ ತಿಳ್ಕೊಬೇಕಾದ್ರೆ ನಾವು ಡೈರೆಕ್ಟ್ ಪರಮಾತ್ಮ ತಿಳ್ಕೊಳಕ್ಕೆ ಬರೋದಿಲ್ಲ. ಮೊದಲು ಗುರುವನ್ನು ಅರಿಸ್ಕೊಂಡು ಹೋಗ್ಬೇಕಾಗ್ತದೆ. ಗುರು ಎಲ್ಲದಾನಪ್ಪ ನಮ್ಮ ಗುರು, ಅವನು ಹುಡುಕೊಂಡು ಹೋದ್ರೆ ಗುರು ಕಡೆ ಚಾವಿ ಅದ.
ಪರೀಕ್ಷೆ ಲೋಕಾನ್ ಕರ್ಮಚಿತಾನ್ ಬ್ರಾಹ್ಮಣ ನಿರ್ವೇದ ಮಾಯಾ ಅಕೃತಃ ಕೃತೇನ ನಾಸ್ತಿ ತದ್ವಿಜ್ಞಾನಾರ್ಥಂ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಗುರುಂ ಅಭಿಗಚ್ಚೇತ್ ಅಂತ ಮುಂಡಕ ಉಪನಿಷತ್ತು ಹೇಳ್ತದೆ. ಅಂದರೆ ಒಬ್ಬ ವಿವೇಕಿ ಆದವ ನಮ್ಮ ಜೀವನದ ಎಲ್ಲ ಅನುಭವಗಳನ್ನು ತೆಗೆದುಕೊಂಡು ನಾನು ಇಲ್ಲಿವರೆಗೆ ಏನು ಮಾಡಿದೆ, ನನಗೆ ಏನು ಫಲ ಸಿಕ್ತು, ನನಗೆ ಸುಖ ಬೇಕಂತ ಹುಡುಕಾಗತ್ತ ಮನುಷ್ಯ. ಏನಾದರೂ ಕೆಲಸ ಮಾಡಲಿ, ಏನಾದರೂ ವ್ಯಾಪಾರ ಮಾಡಲಿ, ಕೃಷಿ ಮಾಡಲಿ, ಅಥವಾ ಯಾವುದೋ ಒಂದು ಆಫೀಸರ್ ಆಗಲಿ, ಏನು ಬೇಕಾಗೈತಿ ಮೂಲ ವಸ್ತು ಅಂತಂದರೆ ಸುಖ ಬೇಕಾಗೈತಿ. ಆ ಸುಖವನ್ನು ಹುಡುಕ್ತಾನ ಮನುಷ್ಯ. ಪರೀಕ್ಷೆ ಲೋಕಾನ್ ಕರ್ಮಚಿತ್ತಾನ್. ತನ್ನ ಜೀವನದಲ್ಲಿ 60 70 ವಯಸ್ಸು ಪರ್ಯಂತರ ಹುಡುಕ್ತಾನೆ, ಸಿಕ್ತೇನು ಸುಖ? ವಿಚಾರ ಮಾಡ್ತಾನೆ, ಸುಖ ಸಿಕ್ಕಿಲ್ಲ, ಸಿಕ್ಕಂಗಾಗ್ಯದ, ಸಿಕ್ಕಿಲ್ಲ. ಹಂಗಾರೆ ಎಲ್ಲದ ಸುಖ ಇದು? ನಾ ಇಲ್ಲಿ ಮಟ್ಟ ಹುಡುಕಿದ್ದು ತಪ್ಪಾಯಿತು. ಆವಾಗ ಗುರುವಿನ ಅನ್ವೇಷಣೆ ಮಾಡ್ತಾನೆ. ಯಾರು ವಿವೇಕಿ ಆದವ. ಹಂಗೆ ನಾವೆಲ್ಲರೂ ಜೀವನವನ್ನು ಮಾಡ್ತೇವೆ, ವಿಚಾರ ಮಾಡಬೇಕು, ನಾವು ಏನು ಹುಡುಕಾಗತ್ತೇವಿ, ನಮಗೇನು ಸಿಕ್ತು. ವಿಚಾರ ಮಾಡಿದ ಮ್ಯಾಗ ಇದ್ರಾಗ ಸಿಗಲಿಲ್ಲ ಅಂತಂದಾಗ ಎಲ್ಲೈತಿ ಇದು? ಗುರುವಿನ ಹತ್ರದ ಚಾವಿ ಇದು. ಅದಕ್ಕೆ ಗುರುವಿನ ಹತ್ರ ಹುಡುಕೊಂಡು ಹೋಗಿ ಗುರುವಿನಿಗೆ ಶರಣಾಗತನಾಗಿ ಗುರುವಿನ ಸೇವಾದಿಗಳನ್ನು ಮಾಡಿ ಅವನಲ್ಲಿ ಇದ್ದಂಥ ವಿದ್ಯೆಯನ್ನು ಪಡ್ಕೋಬೇಕಾಗ್ತದೆ. ಆವಾಗ ನಾವೇನಾಗ್ತೀವಿ? ಅಧಿಕಾರಿಗಳಾಗ್ತೀವಿ. ಅಧಿಕಾರಿಗಳಾಗಿ ಗುರುವಿನ ಹತ್ರ ಹೋಗ್ಬೇಕು. ಗುರುವಿನ ಹತ್ರ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರಲ್ಲಿ ಮಾನವನಿಗೆ ಮೂರು ದೋಷಗಳಿರ್ತಾವೆ. ಮಲ, ವಿಕ್ಷೇಪ, ಆವರಣ ಅಂತಾರೆ ಅವಕ್ಕೆ ವೇದಾಂತದಲ್ಲಿ. ಮಲದೋಷ ಇದ್ದರೆ ಜ್ಞಾನ ಆಗೋದಿಲ್ಲ, ವಿಕ್ಷೇಪ ಇದ್ದರೆ ಜ್ಞಾನ ಆಗೋದಿಲ್ಲ. ಹಂಗಾರೆ ಮಲ ಅಂದ್ರೆ ಏನು? ಮಲದೋಷ ಅಂದ್ರೆ ಅನೇಕ ಜನ್ಮದಲ್ಲಿ ಮಾಡಿದ ಪಾಪ ಸಂಸ್ಕಾರ ಇರ್ತದೆ. ಮನುಷ್ಯ ಜನ್ಮ 50% ಪುಣ್ಯ 50% ಪಾಪ ಇದ್ದಾಗ ಬರ್ತದೆ. ಕೇವಲ ಪುಣ್ಯ ಇದ್ರೂ ಬರಲ್ಲ, ಕೇವಲ ಪಾಪ ಇದ್ರೂ ಬರಲ್ಲ. 50ಕ್ಕಿಂತ ಕಡಿಮೆ ಇತ್ತಂದ್ರೆ ಪುಣ್ಯ, ನಾವು ಮನುಷ್ಯಕ್ಕಿಂತ ಕಡಿಮೆ ಜಾತಿಯಲ್ಲಿ ಹುಡ್ತೀವಿ. ಅಂದ್ರೇನು? ಈ ಮರಗಳಾಗಿ ಹುಡ್ತೀವಿ, ಗಿಡ ಮರಗಳಾಗಿ, ಪಶು ಪಕ್ಷಿಗಳಾಗಿ ಹುಡ್ತೀವಿ. ಮನುಷ್ಯ ಜನ್ಮ ಬರಬೇಕಂದ್ರೆ 50% ಕರೆಕ್ಟ್ ಪುಣ್ಯ ಪಾಪ ಮಿಶ್ರಣ ಇದ್ದಾಗ ಬರ್ತೀವಿ ನಾವು. ಹೀಗಾಗಿ ಏನದ, ಇದು ಮನುಷ್ಯ ಜನ್ಮ ಭಾಳ ಶ್ರೇಷ್ಠ ಜನ್ಮ. ಯಾವ ಜನ್ಮದಾಗೂ ನಮ್ಮ ಮುಕ್ತಿ ಹೊಂದಕ್ಕೆ ಬರಲ್ಲ, ಈ ಜನ್ಮದಲ್ಲಿ ಮಾತ್ರ ಸಾಧ್ಯ. ಅದಕ್ಕೆ ಇದನ್ನು ನಾವು ಭಾಳ ವಿಚಾರದಿಂದ ಉಪಯೋಗ ಮಾಡಿ ಈ ಜೀವನವನ್ನು ನಾವು ಸದ್ಗುರುವಿನ ಸನ್ನಿಧಿಗೆ ಅರ್ಪಿಸ್ಬೇಕು, ಶರಣಾಗತನಾಗಬೇಕು. ಆ ಸದ್ಗುರುವಿನ ಹತ್ರ ಹೋದಾಗ ಅವ ಪರಮಾತ್ಮನ ತೋರಿಸ್ಕೊಡ್ತಾನೆ. ಅದಕ್ಕೆ ಶಿವಪಥ ಬರಿವಡೆ ಗುರುಪಥವೇ ಮೊದಲು. ಗುರು ಇಲ್ಲ ಅಂದರೆ ಶಿವಪಥ ಸಿಗಲ್ಲ. ಇನ್ನು ನಾಲ್ಕನೇದು ಒಂದು ಹೇಳ್ತಾರೆ ಬಸವಣ್ಣವರು, ಕೂಡಲ ಸಂಗಮ ನರಿವಡೆ ಶರಣರ ಸಂಘವೇ ಮೊದಲು ಅಂತ.
ನೋಡ್ರಿ, ಕೂಡಲ ಸಂಗಮನ ಅರಿವಳೆ ಶರಣರು ವಚನಗಳನ್ನು ಹೇಳಿದರು. ವಚನ ಅಂದ್ರೆ ಏನ್ರಿ? ಈ ಕೈ ಮ್ಯಾಗ ಕೈ ಹಾಕಿ ವಚನ ಆಣಿ ಮಾಡ್ತೀವಲ್ಲ, ಅದು ವಚನ. ಅವ್ರು ಹೇಳಿದ ಮಾತು ಎಂದೂ ಸುಳ್ಳಾಗೋದಿಲ್ಲ. ಮತ್ತು ಇವರು ಏನದ ವಚನಗಳಿಗೆ ಅಂಕಿತನಾಮ ಇಟ್ಕೊಂಡ್ರು, ಕೂಡಲ ಸಂಗಮ ದೇವ ಅಂದ್ರೆ ಬಸವಣ್ಣವರು ಪರಮಾತ್ಮ ಕರೆದಂಥ ಹೆಸರು. ಅದೇ ರೀತಿ ಅಲ್ಲಮ ಪ್ರಭುಗಳು ಗುಹೇಶ್ವರ ಅಂತಂದ್ರು, ಗುಹೇಶ್ವರ ಅಂದರು ಅದೇ ಪರಮಾತ್ಮ ತತ್ವವೇ. ಅಕ್ಕಮಾದೇವಿ ಏನಂದ್ರೆ ಚನ್ನಮಲ್ಲಿಕಾರ್ಜುನ ಅಂದರು, ಅವರು ಅಂದರು ಅದೇ ತತ್ವಕ್ಕೆ ಅವ್ರ ಹೆಸರು ಬೇರೆ ಇಟ್ಕೊಂಡು ಈ ವಚನವನ್ನು ಇಂಥವ್ರು ಸೃಷ್ಟಿ ಮಾಡಿದರು, ಇವ್ರದ ಇದು ಅನ್ನುವಂಥದ್ದು ಗೊತ್ತಾಗಲಿ ಅನ್ನುವಂಥ ದೃಷ್ಟಿಯಿಂದ ಶರಣರು ಒಂದು ಹೊಸ ಪ್ರಯೋಗ ಮಾಡಿದರು, ಅಂಕಿತನಾಮವನ್ನು ಹಚ್ಚಿ ಬರೆಯೋದು. ಆದ್ದರಿಂದ ಇವರೆಲ್ಲ ಶರಣರು ಮಹಾತ್ಮರಾದರು. ಶರಣರ 12ನೇ ಶತಮಾನದಲ್ಲಿ 770 ಮಂದಿ ಅಮರಗಣಗಳಾಗಬೇಕಾದ್ರೆ ಅಲ್ಲಿ ಏನಾಯಿತು? ಕೂಡಲ ಸಂಗಮನ ಅರಿವಲ್ಲೇ ಶರಣರ ಸಂಘ ಉಪಯೋಗ ಆಯಿತು. ಅಂಥ ಸತ್ಸಂಗ, ಅಂಥ ಶರಣರ ಸಂಘ ಇದ್ದಾಗ ಮಾತ್ರ ಪರಮಾತ್ಮ ತತ್ವ ಏನು ಅಂತ ತಿಳಿತದೆ. ನಾವೆಲ್ಲರೂ ನಿಜವಾಗಿ ಪರಮಾತ್ಮನ ಅಂಶದೇವಿ, ದೇಹಧಾರಿಗಳಾಗಿ ತಿಳ್ಕೊಂಡು ನಾವು ಸಂಕಷ್ಟಗಳ ಸರಮಾಲೆಯಲ್ಲಿ ಬಿದ್ದು ಹೊರಳ್ತಾ ಇದ್ದೀವಿ. ಆ ಗುರು ತೋರಿಸಿದ ಅಂದ್ರೆ ಮೂರನೇ ಕಣ್ಣು ಇರ್ತದೆ ಗುರುವಿನ ಹತ್ರ, ಆ ಜಾಗ್ರತೆ ಮಾಡ್ತಾನೆ ಈ ಕಣ್ಣನ್ನ. ಅವಾಗ ನಮಗೆ ಪರಮಾತ್ಮನ ಗೋಚರ ಆಗ್ತದೆ, ಅವಾಗ ಆನಂದ ಆಗ್ತದೆ, ಅವಾಗ ರೋಗ ರುಜಿನಾಗಲಿ ಈ ಏನು ದುಃಖದಿಂದ ಬಿಡುಗಡೆ ಆಗ್ತದೆ. ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ರೂಪ ಮೋಕ್ಷ ಯಥಾರ್ಥವಾಗಿ ಆ ಸಾಧಕನಿಗೆ ಆಗ್ತದೆ, ಅಲ್ಲಿವರೆಗೆ ಆಗೋದಿಲ್ಲ. ಆದ್ದರಿಂದ ನಾವೇನು ಮಾಡಕತ್ತೀವಿ, ನಾವು ಏನು ಮಾಡಬೇಕನ್ನೋದನ್ನು ತಿಳ್ಸಾಕ ಬಸವಣ್ಣವರು ಈ ವಚನವನ್ನು ಹೇಳಿದ್ದಾರೆ. ಇವತ್ತಿನ ಚಿಂತನೆ ಎಷ್ಟು. ಈ ಕಾರ್ಯಕ್ರಮದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಗುರುಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ.